ಪುತ್ತೂರು ನಗರಸಭೆಗೆ ಇಪ್ಪತ್ನಾಲ್ಕು ಗಂಟೆ ನೀರು ಪೂರೈಸುವ ಜಲಸಿರಿ ಯೋಜನೆ ಅನುಷ್ಠಾನಗೊಂಡು ಪ್ರಾಯೋಗಿಕ ಹಂತದಲ್ಲಿದ್ದರೂ ಇನ್ನೂ ಕೂಡ ನೂರಾರು ಸಮಸ್ಯೆಗಳು ಉದ್ಭವಿಸುತ್ತಿವೆ. ಈ ಅಂಶ ಬುಧವಾರ ನಗರಸಭೆಯಲ್ಲಿ ನಡೆದು ಜಲಸಿರಿ ಕುರಿತು ವಿಶೇಷ ಸಭೆಯಲ್ಲಿ ಪ್ರಸ್ತಾಪಗೊಂಡಿತ್ತು. ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕ ಉದಯ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಪೌರಾಯುಕ್ತರಾದ ಮಧು ಎಸ್ ಮನೋಹರ್, ಕಾರ್ಯಪಾಲಕ ಇಂಜಿನಿಯರ್ ಪುರಂದರ್ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲಿ ನಗರಸಭೆ ಸದಸ್ಯರು ಮತ್ತು ಜಲಸಿರಿ ಯೋಜನೆ ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ನಗರಸಭೆ ಸಿಬ್ಬಂದಿಗಳು ಭಾಗವಹಿಸಿದರು. ಜನವರಿಯಿಂದ ಜಲಸಿರಿಯ ಪ್ರಾಯೋಗಿಕ ಅನುಷ್ಠಾನ ಆರಂಭಗೊಂಡಿದ್ದು, ಮಾರ್ಚ್ನಲ್ಲಿ ಮುಕ್ತಾಯಗೊಂಡು ಏಪ್ರಿಲ್ನಿಂದ ನೀರು ಪೂರೈಕೆ ಪೂರ್ಣ ಪ್ರಮಾಣದಲ್ಲಿ ಆಗಬೇಕಾಗಿತ್ತು. ಆದರೆ ಹತ್ತು ವಲಯಗಳ ಪೈಕಿ ಕೇವಲ ಮೂರು ವಲಯ ಮಾತ್ರ ಪೂರ್ಣಗೊಂಡಿದ್ದು, ಅದು ಕೂಡ ದೂರಮುಕ್ತವಾಗಿಲ್ಲ. ಏಳು ವಲಯದಲ್ಲಿ ಕಾಮಗಾರಿಯೇ ಮುಗಿದಿಲ್ಲ ಎಂದು ವಿವರಿಸಲಾಯಿತು. ಸದಸ್ಯರು ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕಂಡುಬಂದಿರುವ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಮುಂದಿಟ್ಟರು.
ಅವರನ್ನ ನಮ್ಮ ಆಫೀಸ್ನಲ್ಲಿ ಕರೆದು ಒಂದು ಮೀಟಿಂಗನ್ನು ಸಹ ಮಾಡಿ ಅವರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇವೆ ನಾವು. ಆದರೆ ಕೆಲವೊಂದು ಇನ್ನೂ ಪರಿಹಾರ ಆಗಲಿಲ್ಲ ಅನ್ನುವಂಥದ್ದು ಭಾವನೆ ನಿಮ್ಮಲ್ಲಿ ಇದೆ ಅಂತ ಕಾಣ್ತದೆ. ಅದಕ್ಕಾಗಿ ಇಲ್ಲಿ ಒಂದು ಸಭೆಯನ್ನ ಮಾಡಿ ಅದರ ಏನೆಲ್ಲ ಪ್ರೋಗ್ರೆಸ್ ಆಗಿದೆ ಅನ್ನೋದ್ರ ಬಗ್ಗೆ ಈಗ ಫಸ್ಟ್ ಮಾಹಿತಿ ತಗೊಳ್ಳುವ ಅವ್ರ ಹತ್ರ.
ಒಂದರಿಂದ eleven point five M L D pump ಮಾಡ್ತೀವಿ ಸರ್. ಈಗ ನಾವು ಡೊಮೆಸ್ಟಿಕ್ಕಿಂದ ಜಾಕಲ್ ಡೊಮೆಸ್ಟಿಕ್ಕಿಂದ ಟೋಟಲ್ ಹತ್ತು ಝೋನ್ ಆಗಿ ಡಿವೈಡ್ ಮಾಡಿದ್ವಿ ಸರ್. ಈಗ ಟೆನ್ ಝೋನ್ಸಲ್ಲಿ ಟೆನ್ ಝೋನ್ಸಲ್ಲಿ ಈಗ ನಾವು ಎಲ್ಲ ಝೋನ್ಗೂ ಇಂಟರ್ಮೀಡಿಯೇಟ್ ಸಪ್ಲೈ ಕೊಡ್ತಾ ಇದ್ದೀವಿ ಸರ್.
ಟೆನ್ ಝೋನ್ಸ್ ಇದೆ. ಹಾಂ,
ಈಗ daily two three to four hours intermediate supply ಕೊಡ್ತಾ ಇದ್ದೀವಿ. ಈಗ ನಾವು ಒಂದು ಮೂರು ಝೋನನ್ನು ಸ್ವಲ್ಪ ಜಾಸ್ತಿ ಕೊಡ್ಬೇಕಂತೇಳಿ ಎನ್ಹ್ಯಾನ್ಸ್ಮೆಂಟ್ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀವಿ. ಈಗ ನಮ್ದು ಎಲ್ಲ ಓವರ್ ಹೆಡ್ ಟ್ಯಾಂಕಿಂದಲೇ ಸಪ್ಲೈ ಆಗ್ತಿದೆ ಸರ್. ಮಲ್ನಾಡ್ ಕೆಲ್ಲಡಿ ಒಂದು ಟ್ಯಾಂಕ್ ಬಿಟ್ಟು ಇನ್ನು ಎಲ್ಲದೂ ಓವರ್ ಹೆಡ್ ನಾವು ಕಟ್ಟಿರೋ ಹೊಸ ಟ್ಯಾಂಕಿಂದಲೇ ಸಪ್ಲೈ ಕೊಡ್ತಾ ಇದ್ದೀವಿ ಈಗ.
ಹ್ಞೂ
ಅದು ಕೆಲವೊಂದು ಒಂದು ಏಳು ಝೋನಲ್ಲಿ ಇಂಟರ್ ಕನೆಕ್ಷನ್ ಎಲ್ಲ ಮುಗಿದಿದೆ ಸರ್. ಇನ್ನು ಮೂರು ಝೋನಲ್ಲಿ ಒಂದು ಇಪ್ಪತ್ತೊಂಬತ್ತು ಇಂಟರ್ ಕನೆಕ್ಷನ್ ಮಾಡೋದು ಬ್ಯಾಲೆನ್ಸ್ ಇದೆ. ಮತ್ತು ಕೆಲವೊಂದು ಅಂದರೆ ನಮ್ಮದು ಹಿಂದೆ ಫುಡ್ ಸ್ಯಾಂಪಲ್ ಮಾಡಿರೋ ಎಚ್ ಡಿ ಪಿ ಪೈಪು ಅಲ್ಲಲ್ಲೇ ಡ್ಯಾಮೇಜ್ ಆಗಿದೆ. ಅಂದರೆ ಹಿಂದೆ ಸುಮಾರು ಹತ್ತು ವರ್ಷದ ಹಿಂದೆ ಹಾಕಿರೋ ಪೈಪು ಕೆಲವೊಂದು ಅಲ್ಲಲ್ಲಿ ಡ್ಯಾಮೇಜ್ ಆಗಿ, ಥರ್ಡ್ ಪಾರ್ಟಿ ಡ್ಯಾಮೇಜ್ ಆಗಿ ಅದು ಅಲ್ಲಿ ನಾವು ಕಮಿಷನಿಂಗ್ ಮಾಡೋಕೆ ಲೀಕೇಜ್ ಆಗ್ತಾದೆ ಸರ್. ಅದನ್ನು ಇಂಟರ್ಲಿಂಕ್ ಮಾಡಿ ನಾವು ಅದನ್ನು ಕಮಿಷನಿಂಗ್ ಮಾಡ್ತಾ ಇದ್ದೀವಿ ಈಗ. ಈಗ ನಮ್ಮದು ಆಲ್ಮೋಸ್ಟ್ ಮೂರು ಝೋನು ಇಂಟರ್ ಕನೆಕ್ಷನ್ ಕಂಪ್ಲೀಟ್ ಆಗಿದೆ ಸರ್. ಝೋನ್ ತ್ರೀ, ಟೂ ಮತ್ತು ಫೈವ್ ಝೋನಲ್ಲಿ ಇಂಟರ್ ಕನೆಕ್ಷನ್ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ. ಟ್ವೆಂಟಿ ಬಾರ್ ಸೆವೆನ್ ಕೊಡ್ತೀರಲ್ಲ, ಟ್ವೆಂಟಿ ಫೋರ್ ಬಾರ್ seven.
ಆದರೆ ಟೈಮಿಂಗ್ಸ್ Enhancement ಮಾಡ್ತಾ ಇದ್ದೀವಿ ಸರ್.
ಹಾಂ,
ಈಗ ಅದನ್ನು ಎನ್ಹ್ಯಾನ್ಸ್ಮೆಂಟ್ ಮಾಡ್ತೀವಿ ಸರ್. ಡೈಲಿ ಎಲ್ಲ ಕಡೆ ಸಪ್ಲೈ ಕೊಟ್ಟು ಕೊಟ್ಟು ಜಾಸ್ತಿ ಮಾಡಿದ್ರೆ ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ತೀವಿ ಸರ್ ಟೈಮಿಂಗ್ಸ್ ಎಲ್ಲ.
ಓಕೆ.
ಈಗ ನಮ್ಮದು ಮೇಜರ್ ಈಗ ಎಚ್ ಎಸ್ ಸಿ ಮಾಡಿರೋದು ಮತ್ತು ಇಂಟ್ರ ರಿಸ್ಟೋರೇಷನ್ ಸ್ವಲ್ಪ ಪೆಂಡಿಂಗ್ ಇದೆ ಸರ್. ಅದು ಕೆಲವು ಕಡೆ ಈಗ ವೆಟ್ಫಿಲ್ಸ್ ಎಲ್ಲ ಆಗಿದೆ ಸರ್.
ಎಚ್ ಎಸ್ ಸಿ ಎಷ್ಟು ಬಾಕಿ ಇದೆ?
ಎಚ್ ಎಸ್ ಸಿ ನಮ್ಮದು ಇನ್ನು ಏಳ್ನೂರು ಏಳ್ನೂರ ಇಪ್ಪತ್ತು ಬಾಕಿ ಇದೆ ಸರ್.
ನಿಮ್ಮ ಟಾರ್ಗೆಟ್ ಎಷ್ಟು?
ನಮ್ಮ ಟಾರ್ಗೆಟ್ ಒಂಬತ್ತು ಸಾವಿರದ ಇನ್ನೂರ ಅರವತ್ತು ಸರ್. ನಮ್ಮದು ಬಿ ಒ ಪಿಲಿರೋದು
ಒಂಬತ್ತು ಸಾವಿರದ
ಒಂಬತ್ತು ಸಾವಿರದ ಇನ್ನೂರ ಅರವತ್ತು ಸರ್. ಈಗ ನಮಗೆ ಹತ್ತು ಸಾವಿರದ ಆರುನೂರು ಬಿಲ್ಲಿಂಗ್ ಮಾಡ್ತಾ ಇದೀವಿ ನಾವೀಗ. ಆಲ್ರೆಡಿ ನಮ್ಮದು ಕಸ್ಟಮರ್ ಕೇರಿಂದ ಪ್ರತಿ ತಿಂಗಳು ಹತ್ತು ಸಾವಿರದ ಆರುನೂರು ಬಿಲ್ಲಿಂಗ್ ಮಾಡ್ತಾ ಇದೀವಿ ಸರ್ ಪ್ರತಿ ತಿಂಗಳು.
ಒಟ್ಟು ಹೌಸ್ ಹೋಲ್ಡ್ ಎಷ್ಟಿದೆ?
ಸರ್, ಹೌಸ್ ಹೋಲ್ಡ್ಸು ನಮ್ಮದು ಟೋಟಲ್ ಎಲ್ಲ ಪ್ರಾಪರ್ಟಿ ಎಲ್ಲ ಸೇರಿ ಸರ್ ಹನ್ನೊಂದು ಸಾ ಹದಿನೈದು ಸಾವಿರ ಇದೆ ಸರ್. ಹದಿನಾಲ್ಕು ಸಾವಿರದ ಏಳ್ನೂರು ಸರ್, ಹದಿನಾಲ್ಕು ಸಾವಿರದ ಏಳ್ನೂರು. ಅದರಲ್ಲಿ ನಮಗೆ ನಮ್ಮ ಡಿ ಸಿ ಬಿ ಪ್ರಕಾರ ಇರೋದು ಹನ್ನೊಂದು ಸಾವಿರದ ಆರುನೂರು ನಮ್ಮ ಕನೆಕ್ಷನ್ಸ್ ಇದೆ ಸರ್. ಅದು ಹನ್ನೊಂದು ಸಾವಿರ ಕನೆಕ್ಷನ್ ನಮ್ಮದು ಫ್ಲಕ್ಚುಯೇಷನ್ ಆಗ್ತಾರೆ ಸರ್. ಕೆಲವೊಂದು ಡಿಸ್ಕನೆಕ್ಟ್ ಆಗ್ತಾ ಇರ್ತದೆ, ಕೆಲವೊಂದು ಹೊಸ ಕನೆಕ್ಷನ್ ಬರ್ತದೆ
ಅದರ ಅದರಲ್ಲಿ ಕಮರ್ಷಿಯಲ್ ಎಷ್ಟು, ಇಂಡಸ್ಟ್ರಿಯಲ್?
ಸರ್. ಕಮರ್ಷಿಯಲ್
ಹೇಳಿ. ಯಾಕೆಂದ್ರೆ ದಿವಸದಲ್ಲಿ ನೀರು ಬಿಡ್ತಾರೆ, ಅರ್ಧದವರೆಗೆ ಆಗುವಾಗ ನೀರೇ ಇರುದಿಲ್ಲ. ಯಾವಾಗ ನೋಡಿದ್ರೆ ನೀರು ತುಂಬುದಿಲ್ಲ. ಒಂದು ಸೈಡ್ ಬಲ್ನಾಡು ಹೇಳ್ತಾರೆ, ಒಮ್ಮೆ ಚೀಟಿಗುಡ್ಡ ಹೇಳ್ತಾರೆ, ಯಾವ ಲೈನಿಂದ ಬಿಡ್ತಾರೆ ಅಂತ ನಮ್ಗೆ ಗೊತ್ತಾಗುದಿಲ್ಲ.
ಈಗ ಅದು ನಿಮ್ಮದು ಇದಾಗಿದೆ ಅಲ್ಲ, ಮ್ಯಾಪ್ ಆಗಿದೆ ಅಲ್ಲ?
ಝೋನ್ ವೈಸೇ ಬಿಡ್ತಾರೆ ಸರ್.
ಹಾಂ, ಯಾವ ಟ್ಯಾಂಕಿಂದ ಯಾವ ಝೋನ್ ಯಾವ ಏರಿಯಾಕ್ಕೆ ಹೋಗ್ತದೆ,
ಇದೆ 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 ಸರ್, ಇದೆ
ಹಾಗೆ ಅಲ್ಲ, ಯಾವ ಝೋನಿನಿಂದ ಯಾವ ಯಾವ ಏರಿಯಾಗಳಿಗೆ ನೀರು ಹೋಗ್ತದೆ ಅಂತ ಒಮ್ಮೆ ಕೌನ್ಸಿಲರ್ಸ್ ಹೇಳಿ.
ಎಷ್ಟು ಹೌಸ್ ಹೋಲ್ಡಿಗೆ ಹೋಗ್ತದೆ, ಯಾವ ಹೋಗಿ ನೀರು ಹೋಗ್ತದೆ ಸರಿ. ಅಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಲ್ವ? ವಾರ್ಡ್ ವೈಸ್ ಏನ
ಇದೆ ಸರ್.
ಇಲ್ಲ, ಯಾವುದು ಕೊಡ್ಲಿಲ್ಲ ಸರ್.
ಅಲ್ಲ ಸರ್, ಅಂದರೆ ಸಿಟಿಲಿ ಗ್ರಾವಿಟಿ ಲೈನ್ ಇದೆ ಸರ್, ಎರಡು ಗ್ರಾವಿಟಿ ಲೈನ್ ಇದೆ. ಅದು ಸಿಟಿ ಸೆಂಟ್ರೆಲ್ಲ ಕವರ್ ಆಗುತ್ತೆ ಸರ್ ನಮ್ಮ ಗ್ರಾವಿಟಿ ಲೈನ್. ಅದು ಗ್ರಾವಿಟಿ ಕಂಪಾರ್ಟ್ಮೆಂಟೇಷನ್ ಹೋಗ್ತದೆ ನಮಗೆ ಝೋನ್ ಫೋರ್.
ಅಲ್ಲ, ನೀವೀಗ ಎಷ್ಟು ಓ ಎಸ್ ಟಿಸ್ ಇದೆ, ಎಷ್ಟು ಜಿ ಎಲ್ ಎಸ್ ಆರ್ ಇದೆ, ಈಗ ಸಿಟಿ ಸಿಟಿ ಗುಡ್ಡೆ ಮೇನ್ ಟ್ಯಾಂಕ್ ಇಂದ ಯಾವ ಯಾವ ಓ ಎಸ್ ಟಿಗೆ ಹೋಗ್ತದೆ, ಆ ಓ ಎಸ್ ಟಿ
ಯಾವ ಯಾವ ಹೌದು
ಸರ್, ನಾನು ಈಚ್ ಝೋನ್ ಹೇಳ್ತೀನಿ ನೋಡಿ, ಒಂದೊಂದು ಝೋನ್ ಹೇಳ್ತೀನಿ ಸರ್.
ಇಂದ ಯಾವ್ದಕ್ಕೆ ಹೋಗ್ತದೆ ಅದನ್ನು ಕೊಡಿ.
ಸರಿ.
ಸರ್, ಜಲಸರಿಗೆ ಸಿರಿಯವರಿಂದ ನಮ್ಮ ನಗರಸಭೆ ತುಂಬ ಒಂದು ಕೆಟ್ಟ ಹೆಸರು ಬಂದಿದೆ. ಯಾಕಂದರೆ ನಾವು ನಿಮ್ಮ ಹತ್ರ ಹೇಳಿ ಪೇಪರ್ನವರು ಸಹ ಅದನ್ನು ಹಾಕ್ತಾರೆ. ಯಾಕಂತ ಹೇಳಿದರೆ ಈಗ ನಮ್ಮ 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 ಆಡಳಿತ ಇರುವಾಗ ಮತ್ತು ನಮ್ಮ ಈ ವಸಂತ ಅದರ ಡಿಪಾರ್ಟ್ಮೆಂಟ್ನಲ್ಲಿ ಮತ್ತು ನಮ್ಮ ಅಧಿಕಾರಿಗಳು ಇರುವಾಗ ಒಳ್ಳೆ ರೀತಿಯಿಂದ ಅದು ಟೈಮ್ ಟು ಟೈಮ್ ನೀರು ಬಿಡ್ತಿದ್ರು. ಈಗ ಎಂಟು ಗಂಟೆ ರಾತ್ರಿ, ಹತ್ತು ಗಂಟೆ ರಾತ್ರಿ ನೀರು ಬಿಡ್ತಾರೆ. ಇದಕ್ಕೊಂದು ಟೈಮಿಂಗ್ ಇಲ್ವಾ ನೀರು ಬಿಡೋದಕ್ಕೆ? ಹಾಂ, ಎಲ್ಲೆಲ್ಲಿ ಎಲ್ಲ ಕಾಂಕ್ರೀಟ್ ಅರ್ಧ ಹಾಕಿದ್ದಾರೆ, ಅಲ್ಲಿ ಅಲ್ಲ ಹಾಗೆ ಹಾಗೆ ಇದೆ.
ಅಲ್ಲ, ಈಗ ಏನಂತ ಹೇಳಿದ್ರೆ ಒಂದು ಇದು ಟ್ರಾನ್ಸಿಷನ್ ಪೀರಿಯಡ್, ಯಾವುದು ಒಂದು ಸಿಸ್ಟಮ್ ಇಂದ ಇನ್ನೊಂದು ಸಿಸ್ಟಮ್ಗೆ ಅಡಾಪ್ಟ್ ಆಗುವಾಗ ಸ್ವಲ್ಪ ಏರುಪೇರು ಆಗ್ತದೆ.
ಅಲ್ಲ, ಆಗ್ತಾ ಹೋದ್ರು. ಈಗ ಸಿಕ್ಸ್ ಮಂತ್ ಸರ್, ಸಿಕ್ಸ್ ಮಂತ್ ಆಯ್ತಲ್ಲ, ಜನವರಿ ಆಗಿ ಸಿಕ್ಸ್ ಮಂತ್ ಆಯ್ತು.
ಹೌದು ಹೌದು
ಈಗ ಈಗ ಇದು ಇದು ಎರಡನೇ ತಿಂಗಳು ಇದು.
ಹೌದು ಹೌದು ಅಲ್ಲ ಅಲ್ಲಲ್ಲ ಅದನ್ನೇ ಅದನ್ನೇ ಪ್ರಾಬ್ಲಮ್ ಇದನ್ನು
ಈಗ ಎರಡನೇ ತಿಂಗಳು, ಈಗ ಒಂದೆರಡು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಬಿಡ, ನಾವು ಏಳನೇ ತಿಂಗಳು ನಡೆಯುದು. ಈಗ ಮಾಡ್ತಾ ಮಾಡಿ ಏನೇನು ಹಾಕಿ ಮಾಡಿ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಅಯ್ಯೋ ಮೊನ್ನೆ ಅದೇ ಹೇಳ್ತೇನೆ, ಒಂದೇ ಸರಿ ನಿಮ್ಗೆ ಮುಗಿಸ್ತೇನೆ.
ಮತ್ತೆ ಮತ್ತೆ
ಆದರೆ ಏನು ಗೊತ್ತುಂಟಾ, ಅಲ್ಲಿ ನಮ್ಮ ಅರ್ಧ ಡಾಮರ್ ಹಾಕಿ ಹಾಕಿದ್ದಾರೆ. ನಗರಸಭೆಯನ್ನು ಹೇಳ್ತಿದ್ದಾರೆ, ನಗರಸಭೆಯವರು ಎಂತ ಮಾಡಿದ್ದಾರೆ ಅಂತ ಹೇಳಿ. ಆದರೆ ಹೆಸರು ನಮಗೆ ನಗರಸಭೆಯದು ಎಲ್ಲ ಮೊನ್ನೆ ಮಳೆ ಮಳೆ ಬರುವ ಟೈಮ್ಗೆ ಹಾಕಿದ್ರು, ಯಾವುದು ಡಾಮರ್ ಹಾಕಿದ್ರು. ಆ ಟೈಮ್ ಹಾಕ್ಲಿಕ್ಕೆ ಉಂಟಾ? ಈಗ ಅವ್ರಿಗೆ ಟೆಂಡರ್ ಆಗಿ ಟೂ ಇಯರ್ಸ್ ಆಗ್ತಾ ಬಂತು. ಟೂ ಇಯರ್ಸ್ ಆದ್ಮೇಲೆ ಕಾಯ್ಬೇಕಾ ಡಾಮರ್ ಮಾಡಲಿಕ್ಕೆ ಅವರು?
ಅವರದ್ದು ಸಮಸ್ಯೆ ಮೂವತ್ತೊಂದು ವಾರ್ಡುಗಳಲ್ಲಿ ಇದೆ. ಪ್ರತಿಯೊಂದು ವಾರ್ಡಿನವರಲ್ಲಿ ಕೂಡ ಸದಸ್ಯರಲ್ಲಿ ಅವರ ಸಮಸ್ಯೆಯನ್ನು ಕೇಳುವುದು ಒಳ್ಳೆಯದು. ಒಬ್ಬೊಬ್ಬರು ಈಗ ನಾಲ್ಕು ಜನ ಹೇಳಿದ ಕೂಡಲೇ ನಾಲ್ಕು ಜನರ ಸಮಸ್ಯೆ ಅಲ್ಲ, ಮೂವತ್ತೊಂದು ವಾರ್ಡಲ್ಲಿ ಕೂಡ ಸಮಸ್ಯೆ ಇದೆ. ಅದರಿಂದಾಗಿ ಎಲ್ಲ ಕಡೆಯಲ್ಲಿ ರೋಡ್ ಕಟ್ ಮಾಡ್ತಾರೆ. ನಾವು ಹೊಸ ಹೊಸ ಕಾಂಕ್ರೀಟ್ ರೋಡನ್ನು ಮಾಡಿದರೆ ಇವರು ಬಂದು ಅದನ್ನು ಕಟ್ ಮಾಡ್ತಾರೆ. ಅದಕ್ಕೆ ಏನಾದ್ರು ಪರಿಹಾರ ಇಲ್ಲ. ಹೊಂಡ ಅಲ್ಲಿ ಅಲ್ಲಿ ತೆಗಿತಾರೆ, ಅಲ್ಲಿ ಅಲ್ಲಿ ತೆಗೆದು ಅಲ್ಲೇ ಹೋಗ್ತಾರೆ, ಅಲ್ಲಿ ನೀರು ತುಂಬ್ತದೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ರೋಡ್ ಸೈಡಲ್ಲಿ ಸೈಕಲಲ್ಲಿ ಅದರಲ್ಲಿ ಆಡ್ತಾ ಹೋಗಿ ಅದ್ರ ಬಿದ್ದರೆ ಸಮಸ್ಯೆ. ಅದಕ್ಕೆ ಜನ ಯಾರು?
ಇಂಥದ್ದನ್ನೆಲ್ಲ ನಾವು ಎಷ್ಟೋ ಹೇಳಿದ್ದೇವೆ, ಹೊಂಡ ತೆಗೆದದನ್ನು ನಿಮ್ಮ ಕೆಲಸ ಆದ ಕೂಡಲೇ ಅದನ್ನು ಫಿಲ್ಅಪ್ ಮಾಡಿ, ಅದು ಮಾಡುವುದಿಲ್ಲ. ಅಲ್ಲಲ್ಲಿ ಬಿಟ್ಟು ಅಲ್ಲೆಲ್ಲ ಹೋಗ್ತಾರೆ. ಅದು ಕೂಡ ಸ್ವಲ್ಪ ಮಣ್ಣು ಹಾಕಿದೆ, ಅಲ್ಲಲ್ಲೇ ಇರ್ತದೆ. ನಮ್ಮ ಕೋಟೆ ಚಾಲ್ನ ಎದುರು ನೋಡಿ ಮೊನ್ನೆ ಸ್ವಲ್ಪ ಒಂದು ಮೂರು ತಿಂಗಳಿಂದ ಇತ್ತು, ಮೊನ್ನೆ ಮಣ್ಣು ಹಾಕಿದ್ದಾರೆ, ಅಲ್ಲಿ ಸೈಡ್ ಸೈಡ್ ಎಲ್ಲ ಹಾಗೇ ಇದೆ. ಅದರಿಂದಾಗಿ ಅದಕ್ಕೆ ಎಲ್ಲ ಈ ರೋಡ್ ಕಟ್ ಮಾಡಿದ್ದಾರೆ, ಎಲ್ಲ ಸ್ವಲ್ಪ ಸಮಸ್ಯೆ ಸರಿ ಮಾಡಲಿ. ನೀರೆಲ್ಲ ಕರೆಂಟ್ ಇಲ್ಲ ಇದ್ರೆ ಅಲ್ಲಿ ನೀರಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇವರಿಗೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಎಲ್ಲ ಮಾಡುವಾಗ ಅದಕ್ಕೆ ವ್ಯವಸ್ಥೆ ಇಲ್ವಾ? ಅದನ್ನೆಲ್ಲ ಒಂದು ಸರಿಯಾದ ಒಂದು ವ್ಯವಸ್ಥೆ ಮಾಡಲಿ.
ಒಂದು ನೀರು
ಅಲ್ಲ, ನೀವು ಆ ಭಾಗದ ಒಂದು ನಗರಸಭೆ ಸದಸ್ಯರ ಕಾಂಟ್ಯಾಕ್ಟ್ ಅಂದ್ರೆ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ನಮಗೆ ಬಿಡಿ, ಅಂದ್ರೆ ನಮಗೆ.
ಈಗ ಮೇಡಮ್ ಹೇಳಿದಾಗೆ ಯಾವ ಓ ಎಸ್ ಟಿ ಇಂದ ಯಾವ ಏರಿಯಾಗೆ ಹೋಗ್ತದೆ, ಯಾವ ಜಿ ಎಲ್ ಎಸ್ ಆರ್ ಇಂದ ಯಾವ ಓ ಎಸ್ ಟಿಗೆ ಹೋಗ್ತದೆ, ಅದೊಂದು ಪ್ರತಿಯೊಂದು ಇದನ್ನು ಸಹ ಲಿಸ್ಟ್ ಮಾಡಿಸಿದ್ದೇನೆ. ಲಿಸ್ಟ್ ಮಾಡಿಸಿ ಮತ್ತೆ ನೀರನ್ನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಯಾವ ಏರಿಯಾದಲ್ಲಿ ಬರ್ತದೆ ಅಂತೇಳಿ ಆ ಏರಿಯಾ ವೈಸಲ್ಲಿ ಒಂದು ಚಾರ್ಟ್ ಅನ್ನ ಮಾಡಿಸಿದ್ದಾನೆ. ಪ್ರತಿಯೊಂದು ಸದಸ್ಯರಿಗೂ ಕೊಡಬೇಕು ಅಂತ ಹೇಳಿ ಅದನ್ನ ಲಿಸ್ಟ್ ಮಾಡಿಸಿದ್ದಾನೆ. ಅದು ಕೊಡೋದಕ್ಕಿಂತ ಮುಂಚೆ ಆ ಏರಿಯಾದಲ್ಲಿ ನೀರು ಬಿಟ್ಟು ಆ ಟೈಮಿಂಗ್ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾನೆ. ಅದು ರಾತ್ರಿ ಟೈಮಿಂಗ್ ಅಲ್ಲ, ಎಲ್ಲ ಡೇ ಟೈಮಿಂಗ್ ಅಲ್ಲೇ ಮಾಡಬೇಕು ಅಂತ ಹೇಳಿದ್ದಾರೆ.
ಈಗ ಹತ್ತು ಗಂಟೆ ರಾತ್ರಿ ನೀರು ಬಿಟ್ಟಿದ್ದಾರೆ, ಹತ್ತು ಗಂಟೆ ರಾತ್ರಿ.
ಅದರ ಪ್ರಕಾರ ಅದರ ಪ್ರಕಾರ ಅದರ ಪ್ರಕಾರ ಒಂದು ಚಾರ್ಟ್ ಮಾಡಿಸಿದ್ದೇವೆ ಸರ್. ಆ ಚಾರ್ಟ್ ಪ್ರಕಾರ ನಾನು ಅವರೊಟ್ಟಿಗೆ ಈಗ ಟ್ರಯಲ್ ರನ್ ಸ್ಟಾರ್ಟ್ ಮಾಡಿಸಿದ್ದಾರೆ ಅವರು. ಏರಿಯಾ ವೈಸಲ್ಲಿ ಎಲ್ಲೆಲ್ಲಿ ಇದು ಮಾಡಿದ್ದಾರೆ, ಝೋನ್ ವೈಸಲ್ಲಿ ಇಂಥ ಟೈಮಿಂದ ಇಂಥ ಟೈಮಿಂಗಲ್ಲಿ ಈ ಏರಿಯಾದಲ್ಲಿ ನೀರು ಬರ್ತದೆ, ಆ ಆ ಟೈಮಿಂಗಲ್ಲೇ ಬಿಡಬೇಕು ಅಂತ ಹೇಳಿದ್ದೇನೆ. ಅದನ್ನ ನಾನು ತಮಗೆ ಹೇಳದೆ ಈಗಾಗಲೇ ಟ್ರಯಲ್ ರನ್ ಸ್ಟಾರ್ಟ್ ಮಾಡಿಸಿದ್ದೇನೆ. ಅದರ ಪ್ರಕಾರ ಈಗ ಅದರ ಬಗ್ಗೆ ಮಾಹಿತಿಯನ್ನು ಅವರೇ.
ಇಲ್ಲಿ ಕೇಳಿಕೊಂಡು ಅವರು ಮಾಡುವುದನ್ನು ಯಾವುದು ಮಾಡುವುದಿಲ್ಲ. ಆ, ಅವರದ್ದು ಮೇನ್ ಪ್ರಾಬ್ಲಮ್ ಎಂತಂತ ಹೇಳಿದ್ರೆ, ಯಾವುದೇ ಒಂದು ಕಾಮಗಾರಿಯನ್ನು ಮಾಡಿದ್ರೆ ಅದನ್ನು ಆಗಿಂದಾಗೆ ಪೂರ್ತಿ ಮಾಡುವಂಥದ್ದಿಲ್ಲ. ಈವನ್ ಯಾವ್ದಾದ್ರು ಒಂದು ಕೆಲಸ ಮಾಡಿದಂತಾದ್ರೆ ಒಂದು ವಾರದೊಳಗೆ ಆದ್ರೆ ಅದನ್ನೊಂದು ಸಮಸ್ಯೆಯನ್ನು ಪರಿಹಾರ ಕಂಡುಕೊಳ್ಳುವಂತ ವಿಷಯ ಇಲ್ಲ. ಈಗ ಇವರು ಹೇಳಿದ್ರು ಇಂಥದ್ದು ಬೇಕಾದಷ್ಟಿದೆ, ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟರಿ ಹತ್ರ ಇದೆ, ಆ ಮತ್ತೆ ತುಂಬಾ ಕಡೆಯಲ್ಲಿ ಆ, ಇದೆ. ಇವರು ಇವರು ಹೇಳಿದ್ರು ಒಂದು ಆಕ್ಸಿಡೆಂಟ್ ಆಗಿ ಆ ಹುಡುಗಿ ಎಲ್ಲ ಎರಡು ಹಲ್ಲು ಹೋಯ್ತು ಅಂತ ಹೇಳಿದ್ರು. ಅಂದ್ರೆ ಇವರು ಹಲ್ಲು ಹೋಗ್ಲಿಕ್ಕಲ್ಲ, ಸಾಯುವರ ಸಾಯುವಕ್ಕೆ ಕಾಯುವಂತ ಆ ಒಂದು ಅವರದ್ದು ಸುವೇಜ್ ಕಂಪನಿ ಆಗಿದೆ ಇದು, ಆಯ್ತಾ. ಮತ್ತೆ ಮೇನ್ ಲೈನ್ ಇಂದ ಸಬ್ ಲೈನಿಗೆ ಏನು ನಲವತ್ತಾರು ಕಿಲೋಮೀಟರ್ ತಾವು ಹೇಳಿದ್ರಿ, ಈಗ ನಲವತ್ತಾರು kilometre P V C line ಅಂತ. ಈಗ ಎಲ್ಲ ಅವರು ಕಮಿಷನಿಂಗ್ ಪೀರಿಯಡ್ ಅಲ್ಲಿ ಅಫ್ಕೋರ್ಸ್ ನಾವೀಗ ಅದನ್ನು ಸಹಿಸಿಕೊಂಡಿದ್ದೇವೆ, ಯಾಕಂದ್ರೆ ಕಮಿಷನ್ ಪೀರಿಯಡ್ ಅಲ್ಲಿ ನಾರ್ಮಲ್ ಆಗಿ ಎಲ್ಲ ಕಡೆಗೆ ನೀರನ್ನು ಹಂಚಿಕೊಳ್ಳಿಕ್ಕೆ ಆಗುದಿಲ್ಲ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ನೀರು ಬರುವಂತ ವ್ಯವಸ್ಥೆ. ಆ ವ್ಯವಸ್ಥೆಗೆ ನೀವು ಹೇಳಿದಾಗ ಆ ಅಕ್ಲಿಮಟೈಸ್ ಆಗುವಂತ ಸಂದರ್ಭದಲ್ಲಿ ನಾವು ಅದನ್ನು ಸ್ವಲ್ಪ ಅದನ್ನು ನಾವು ಸ್ವಲ್ಪ ಸಹಿಸಿಕೊಳ್ಬೇಕು. ಇವರು ಈಗ ನಲವತ್ತಾರು ಕಿಲೋಮೀಟರ್ ಇದ್ದು ಆ ಪಿ ವಿ ಸಿ ಲೈನಿಗೆ ಈಗ ನಾವು ಹಳೆ ಲೈನ್ ಅನ್ನು ಡಿ ಪಿ ಆರ್ ಆಗುವ ಸಂದರ್ಭದಲ್ಲಿ ಡಿ ಪಿ ಆರ್ ನವರೇ ಅದನ್ನು ಕರೆಕ್ಟ್ ಆಗಿ, ಡಿ ಪಿ ಆರ್ ಅಂದ್ರೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್, ಆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ಕಾಂಟ್ರಾಕ್ಟರ್ ಗೆ ಕೊಟ್ಟ ಸಮಯದಲ್ಲಿ ಅವರಿಗೆ ಫಿಸಿಕಲ್ ಚೆಕ್ ಮಾಡುವಂತ ಟೈಮ್ ಇದೆ. ಆ ಫಿಸಿಕಲ್ ಚೆಕ್ ಮಾಡುವಂತ ಟೈಮ್ ಅಲ್ಲಿ ಅವರು ಅದನ್ನು ಚೆಕ್ ಮಾಡದೆ ಈಗ ಅದು ಪಿ ವಿ ಸಿ ಲೈನ್ ಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಹಳೆ ಲೈನ್ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಹಿಂದೆ ಡಿ ಪಿ ಆರ್ ಆಗುವಾಗ ಅವರನ್ನು ಅದನ್ನು ಮೆನ್ಷನ್ ಮಾಡಬೇಕಿತ್ತಲ್ಲ. ಯಾವುದೇ ನ್ಯೂನ್ಯತೆಗಳು ಅವರ ಕಾಂಟ್ರಾಕ್ಟ್ ಪೀರಿಯಡ್ ಅಲ್ಲಿ ತ್ರೀ ಮಂತ್ಸ್ ಅಲ್ಲಿ ಅವರ ಆ ನ್ಯೂನ್ಯತೆಯನ್ನು ಅವರನ್ನು ತೋರಿಸಬೇಕಿತ್ತು. ಈಗ ಇಷ್ಟು ಡಿಲೇ ಆಗ್ಲಿಕ್ಕೆ ಒಂದು ಕಾರಣ ಅದು. ಮತ್ತೆ ಈಗಿನ ಹಳೆ ಪೈಪ್ ಅಲ್ಲಿ ನೀರು ಕೊಟ್ಟಾಗ ಕಂಪ್ಲೀಟ್ ಬಸ್ಟ್ ಆಗ್ತಾ ಇದೆ. ಈಗ ಯಾವ ಏರಿಯಾಕ್ಕೆ ಕೂಡ ಸಫಿಶಿಯಂಟ್ ನೀರು ಸಿಗ್ತಾ ಇಲ್ಲ. ಮೀನ್ ಟೈಮ್ ಏನ್ ಮಾಡಿದ್ದಾರೆ ಇವರು, ಬೋರ್ವೆಲ್ ಅನ್ನು ಅಬಾಂಡನ್ ಮಾಡಿದ್ದಾರೆ. ಬೋರ್ವೆಲ್ ಅನ್ನು ಸಬ್ಸ್ಟಿಟ್ಯೂಷನ್ ಆಗಿದೆ, ಎಲ್ಲಿ ಇದು ಇದು ಅಡಾಪ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವರು ಜಲಸಿರಿದು ಸರಿಯಾಗಿ ನೀರು ಬರ್ತಾ ಇಲ್ಲ.
ಆದ ಕಾರಣ ಮತ್ತು ಇವರು ಯಾವುದೇ ಒಂದು ಇಕ್ವಿಪ್ಮೆಂಟ್ ಯೂಸ್ ಮಾಡಿ ರೀಇನ್ಸ್ಟೇಟ್ ಮಾಡುವಂತ ಇವರ ಸಿಸ್ಟಮ್ ಇವರಲ್ಲಿ ಇಲ್ಲ. ನಾವು ಪುತ್ತೂರಿನ ಜನತೆ, ಇಷ್ಟು ದೊಡ್ಡ ಕಂಪನಿ, ಆ ಪ್ರೀ ಕ್ವಾಲಿಫಿಕೇಶನ್ ಪಾಸ್ ಆಗಿ ಇವರು ಕಾಂಟ್ರಾಕ್ಟ್ ತಗೊಂಡಂತ ಕಂಪನಿಯಲ್ಲಿ ನಾವೆಲ್ಲಿ ಇಕ್ವಿಪ್ಮೆಂಟ್ ನೋಡ್ಲೇ ಇಲ್ಲ. ಯಾವ ಯಾವ ರಸ್ತೆಯನ್ನು ನೀವು ನೋಡಿದ್ರೆ ಎಲ್ಲ ಹೊಂಡ ಗುಂಡಿ ಆಗಿದೆ.
ಹೇಳಿದಾಗೆ ನಾವು ಫಸ್ಟ್ ಪೈಪ್ ಬರ್ಸ್ಟ್ ಆಗ್ತದೆ ಅಂತ ಹೇಳುದು ನಾನು ಹೇಳಲಿಕ್ಕಿತ್ತು. ಅಂದ್ರೆ ಹಳೆ pipe P V C pipe ಅದು ಬ್ರೇಕ್ ಆಗ್ತಾ ಉಂಟು, ಹಾಗೆ ಬರ್ಸ್ಟ್ ಆಗಿ ಈಗ ಸಮಸ್ಯೆಗಳಾಗ್ತಾ ಉಂಟು, ನೀರು ಸಪ್ಲೈ ಆಗ್ತಿರ್ಲಿಲ್ಲ ಸಮ್ಮರಲ್ಲಿ. ಆಗ ಅವ್ರು ಆಗ ಆವತ್ತೊಂದು ಮೀಟಿಂಗ್ ಅಲ್ಲಿ ಅವ್ರು ಹೇಳಿದ್ರು, ನಾವು ನಾವು ಕೇಳುವಾಗ ಮೀಟಿಂಗ್ ಅಲ್ಲಿ ನಾವು ಕೇಳುವಾಗ ನಾವು ಪೈಪಿಗೆ ಆರ್ಡರ್ ಕೊಟ್ಟಿದ್ದೇವೆ, ನಾವು ಹೊಸ ಪೈಪಿಗೆ ಆರ್ಡರ್ ಕೊಟ್ಟಿದ್ದೇವೆ, ಅದನ್ನು ರಿಪ್ಲೇಸ್ ಮಾಡ್ತೇವೆ ಅಂತ ಹೇಳುವ ಮಾತು ಹೇಳಿದ್ರು. ಅದು ಹೌದಾ ಅಂತ ಗೊತ್ತಿಲ್ಲ, ಅವ್ರ ಹತ್ರ ಕಂಪ್ ಇದು ಅದನ್ನು ಕ್ಲಾರಿಫೈ ಮಾಡ್ಬೇಕಷ್ಟೇ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಎಲ್ಲ ಮನೆಗಳಿಗೂ ಅವರು ಹೇಳಿದಾಗೆ ಪೈಪ್ ಕನೆಕ್ಷನ್ ಸಿಕ್ಲಿಲ್ಲ, ಹೊಸ ಪೈಪ್ ಕನೆಕ್ಷನ್, ಆ ಬ್ಲೂ ಪೈಪ್ ಕನೆಕ್ಷನ್ ಸಿಕ್ಲಿಲ್ಲ. ಹಾಗೆ ಅವರಿಗೆ ಸಮಸ್ಯೆ ಆಗ್ತಾ ಉಂಟು. ಈಗ ಅಲ್ಲಿಂದಲೂ ನೀರು ಬರುವುದಿಲ್ಲ, ಬೋರ್ವೆಲ್ ಕೂಡ ನೀರು ಬರು ಬರುವುದಿಲ್ಲ ಅಂತ ಹೇಳುವ ಸಮಸ್ಯೆಗಳಾಗ್ತಾ ಉಂಟು. ಬೋರ್ವೆಲ್ ಅಂತೂ ತುಂಬಾ ಪ್ರಾಬ್ಲಮ್ ಇದೆ. ಹಾಗೆ ಈ ಬ್ಲೂ ಪೈಪ್ ಅನ್ನು ಈ ಹೊಸ ಕನೆಕ್ಷನ್ ಮನೆಗೆ ಸಿಗದ ಮನೆಗೆ ಹೇಗೆ ಅವರಿಗೆ ಕೊಡಿಸುದು, ಇವ್ರು ಹೇಗೆ ಅದನ್ನು ಫೈಂಡ್ ಔಟ್ ಮಾಡ್ತಾರೆ, which houses have not received this connection, this new connection ಯಾರಿಗೆ ಸಿಕ್ಲಿಲ್ಲ, ಅದನ್ನು ಹೇಗೆ ಅವರು ಕಂಡುಹಿಡಿತಾರೆ, ಅದನ್ನು ನಮಗೆ ಒಂದು ಕ್ಲಾರಿಫೈ ಮಾಡಿದ್ರೆ ಒಳ್ಳೇದಿತ್ತು. ಈಗ ನನ್ನ ವಾರ್ಡಲ್ಲಿ ಒಂದು ಐವತ್ತೆರಡು ಮನೆಗೆ ಇನ್ನೂ ಸಿಕ್ಲಿಲ್ಲ, ಹೊಸ ಕನೆಕ್ಷನ್ ಸಿಕ್ಲಿಲ್ಲ ಅಂತ ಹೇಳುವ ಮಾತನ್ನು ನಾನು ಮೂರು ಮೂರು ಮೀಟಿಂಗ್ ಅಲ್ಲಿ ಎತ್ತಿ ಎತ್ತಿ ಹೇಳಿದ್ದೇನೆ, ಮಾಡ್ತೇವೆ ಮೇಡಮ್ ಅಂತ ಹೇಳಿದ್ರು. ಆದ್ರೆ ಅದು ಹೇಗೆ ಕಂಡುಹಿಡಿತಾರೆ ಈಗ ಯಾರಿಗೆ ಸಿಕ್ಲಿಲ್ಲ ಅಂತ ಹೇಳಿ? ಆ ಪಕ್ಕದ ಮನೆಗೆ ಇರ್ತದೆ, ಇನ್ನೊಂದು ಮೂರು ಮನೆಗೆ ಇರುವುದಿಲ್ಲ. ಅದು ಯಾಕೆ ಹಾಗೆ ಬಿಟ್ರು ಅಂತ ಗೊತ್ತಾಗ್ಲಿಲ್ಲ. ನಮ್ we didn't understand why they left out so many houses in between between. ಹಾಗೆ ಅದೊಂದು ಕ್ಲಾರಿಫೈ ಮಾಡಿದ್ರೆ ಒಳ್ಳೇದಿತ್ತು.
ಸರ್, ನಮ್ಗೆ ಎಲ್ಲಕ್ಕೂ ಎಚ್ ಎಸ್ ಹೊಸದು ಮಾಡಬೇಕು ಅಂತ ಇಲ್ಲ ಸರ್. ನಮ್ಮ ಸ್ಕೋಪಲ್ಲಿ ನಾನು ನಾಲ್ಕು ಸಾವಿರದ ಐನೂರು ಇರೋದು. ಹಳೆ ಎಚ್ ಡಿ ಪಿ ಮೇನ್ ಇರೋದು ಅದು ಅದನ್ನು ಹಾಗೆ ಉಳಿಸ್ಕೊತೀವಿ ಸರ್. ಅದೇನಾದ್ರು ಪಿ ವಿ ಸಿ ಸೈಡಲ್ಲಿ ಹಾಕಿ ಅದು ಪ್ರಾಬ್ಲಮ್ ಇದ್ದರೆ ಮಾತ್ರ ಅದನ್ನು ಚೇಂಜ್ ಮಾಡ್ತಾ ಹೋಗ್ತೀವಿ ಸರ್. ಯಾಕಂದರೆ ಹಳೇದನ್ನು ನಾವು ರಿಪ್ಲೇಸ್ ಮಾಡೋದು
ಅಲ್ಲ, ನೀವು ಡಿಮಾಂಡ್ ಸರ್ವೆ ಮಾಡಲಿಲ್ವಾ? ಯಾರಿಗೆಲ್ಲ ಹೊಸ ಕನೆಕ್ಷನ್ ಬೇಕಂತ ಸರ್ವೆ ಮಾಡಲಿಲ್ವಾ?
ಇಲ್ಲ ಸರ್. ನಮಗೆ ನಿಮ್ಮ ಹಳೆ ಕುಡ್ಸೆಂಪಲ್ಲಿ ಒಂಬತ್ತು ಸಾವಿರದ ಕನೆಕ್ಷನ್ ಇದೆ ಅಂತ ಹೇಳಿ ನಮಗೆ ಮೀಟರ್ ರಿಪ್ಲೇಸ್ಮೆಂಟ್ ಕೊಡಲಿ ಸರ್ ನಮಗೆ.
ಅಲ್ಲ, ನಿಮ್ಮ ಟೆಂಡರ್ ಆಗುವಾಗ ಒಂಬತ್ತು ಸಾವಿರದ ಇನ್ನೂರ ಅರವತ್ತು ಕನೆಕ್ಷನ್ಸ್ ಅಂತ ಕೊಟ್ಟಿರ್ತಾರೆ.
ಹೌದು ಸರ್, ಹೌದು ಸರ್.
ಆ ಟೆಂಡರ್ ಆಗಿದ್ದು ನಾಲ್ಕೈದು ವರ್ಷ ಆಯ್ತು.
ಟೆನ್
ಈಗ ಅದಾದ್ಮೇಲೆ ಇನ್ಕ್ರೀಸ್ ಆಗ್ತಾ ಬರ್ತದಲ್ಲ, ಆ ವೇರಿಯೇಷನ್ಸ್ ಏನಿದೆ ಅದು ಆ್ಯಡ್ ಮಾಡ್ಕೊಳ್ಬೇಕಲ್ಲ ಹೊಸ.
ಹೊಸ ಕನೆಕ್ಷನ್ ಸರ್. ವೇರಿಯೇಷನ್ ನಾವು ಜನವರಿ ಕಳಿಸೋದು, ಇನ್ನೂ ಹೆಡ್ ಆಫೀಸಿಂದ ಏನೂ ಅಪ್ರೂವಲ್ ಆಗಿಲ್ಲ ಸರ್.
ಅದೀಗ ಆ ಹನ್ನೆರಡು ಸಾವಿರ ಕನೆಕ್ಷನ್ಸ್ ಇದೆ ನಮ್ಮ ಇದರಲ್ಲಿ ಒಟ್ಟು ಈಗ ಹೇಳೋದಾದ್ರೆ.
ಸರ್, ಈಗ ಟೋಟಲ್ ಹದಿನೈದು ಸಾವಿರದ ಐನೂರು ಎಕ್ಸ್ಪೆಕ್ಟೆಡ್ ಕನೆಕ್ಷನ್ ಸರ್ ಪುತ್ತೂರಲ್ಲಿ,
ಅದೇ.
ಹಾಂ ಹಾಂ.
ಆಸ್ ಪರ್ ಪ್ರಾಪರ್ಟಿ ಸರ್. ಅದು ನಮಗೆ ನಾವು ಫಿಸಿಕಲ್ ಆಗಿ ಬಿಲ್ಲಿಂಗ್ ಸ್ಟಾರ್ಟ್ ಮಾಡಿದಾಗಿಂದ ನಮಗೆ ten thousand seven hundred near by ತನಕ ನಮಗೆ ಕನ್ಸ್ಯೂಮರ್ಸ್ ಐಡೆಂಟಿಫೈ.